ಚಿಕ್ಕಮಗಳೂರು ಜಿಲ್ಲೆಯ ಭದ್ರಾ ಅಭಯಾರಣ್ಯದ ತಣಿಗೆಬೈಲು ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅರುಣ್ ಕುಮಾರ್ ಅವರಿಗೆ ಹತ್ತು ತಿಂಗಳಿಂದ ವೇತನ ನೀಡದಿರುವ ಅರಣ್ಯ ಅಧಿಕಾರಿಗಳ ದಬ್ಬಾಳಿಕೆಯನ್ನ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ ಎಂದು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸಂಚಾಲಕರಾದ ದಂಟರಮಕ್ಕಿ ಶ್ರೀನಿವಾಸ್ ತಿಳಿಸಿದರು.
ಅರಣ್ಯ ರಕ್ಷಕ ಅಂತೇಳಿ ಅವರು ಕಳೆದ ಐದಾರು ವರ್ಷಗಳಿಂದ ಇಲ್ಲೂ ಭದ್ರಾ ಏನು ಮುತ್ತೋಡಿ ಭದ್ರಾ ಹುಲಿ ಯೋಜನೆಯಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ರು. ಅವ್ರ ಊರು ತನಿಖೆಯಲ್ಲಿ ಇರ್ತಕ್ಕಂಥ ಲಕ್ಕುವಳ್ಳಿ, ಅಲ್ಲಿ ಲಕ್ಕುವಳ್ಳಿಯಿಂದ ಕೆಲವೇ ಅಲ್ಲಿ ಟ್ರಾನ್ಸ್ಫರ್ ಆದ ಸ್ವಲ್ಪ ದಿನಕ್ಕೆ ಅವ್ರನ್ನ ತಣಿಗೆಬೈಲು ವಲಯಕ್ಕೆ ಹಾಕ್ತಾರೆ. ತಣಿಗೆ ತಣಿಗೆಬೈಲು ರೇಂಜಿಗೆ ಗೊತ್ತಿರ್ತಕ್ಕಂಥ ಹುಡುಗ, ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಅವರು. ಹೀಗೆ ಅಲ್ಲಿ ನಾವು ಪತ್ರಿಕೆಯಲ್ಲಿ ಓದಿರ್ಬೋದು, ಕಳೆದ ಇಪ್ಪತ್ತ್ ಮೂರನೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾಗುವಾನಿ ಮರ ಎಂಬತ್ತಕ್ಕೂ ಹೆಚ್ಚು ಅಲ್ಲಿ ಮರ ಕಡಿತಲೆ ಆಗಿದೆ ಅಂತೇಳಿ. ಒಂದು ಸಾಮಾಜಿಕ ಅರಣ್ಯ ಅಲ್ಲದೆ, ಪ್ರಾದೇಶಿಕ ಅರಣ್ಯ ಅಲ್ಲದೆ, ಯಾರು ಹೋಗಲಾರದ ಒಂದು ಕಟ್ಟುನಿಟ್ಟಾಗಿ ಕಾನೂನು ಇರ್ತಕ್ಕಂಥ ಭದ್ರಾ ಹುಲಿ ಯೋಜನೆಯ ಒಳಗಡೆ ಮರ ಕಳ್ಳತನ ಆಗುತ್ತಂತಂದ್ರೆ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಆ ಅವರನ್ನ ಕಾಪಾಡ್ತಾ ಇದೆ ಅರಣ್ಯನ ಅಂತ ನಾವು ನೋಡ್ಕೊಳ್ಬೇಕಾಗುತ್ತೆ. ಒಂದು ಈ ಅರುಣ್ ಕುಮಾರ್ ಅವ್ರ ಮೇಲೆ ಮತ್ತೆ ಸದ್ದಾಮ್ ಅಂತೇಳಿ ಗಾರ್ಡ್ ಇನ್ನೊಬ್ರು, ಹಾಗೇನೆ ಫಾರೆಸ್ಟ್ ಇನ್ನೊಬ್ರು ಸುನೀಲ್ ಕುಮಾರ್ ಅಂತೇಳಿ ಇವ್ರು ಮೂವರ ಮೇಲೆ ಎಂಬತ್ತಕ್ಕೂ ಹೆಚ್ಚು ಮರ ಕಳ್ಳತನ ಆಗಿದೆ ನಿಮ್ಮ ವ್ಯಾಪ್ತಿಯಲ್ಲಿ, ತಣಿಗೆ ಬೈಲಿ ಕಳ್ಳತನ ಆಗಿದೆ, ಇದ್ರ ಬಂದಲೆ ಆಗಿದೆ, ಈ ಮರ ಹೋಗ್ಲಿಕ್ಕೆ ಕಾರಣ ನೀವೇ ಅಂತೇಳಿ ಅವ್ರ ಮೂರ್ ಜನನ ಸುಮಾರು ಇಪ್ಪ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಅವ್ರು ಅಮಾನತ್ ಮಾಡ್ತಾರೆ ಮೂರ್ ಜನ. ಸರಿ, ನಾವು ಸಂಘಟನೆಯಾದಂತ ಇದನ್ನ ನಾವು ಇದನ್ನ ಪರವಾಗಿ ನಾವು ಮಾತಾಡಕ್ ಹೋಗೋದಿಲ್ಲ. ಕಾನೂನು ವ್ಯವಸ್ಥೆ ಒಳಗಡೆ ಯಾರು ಕಾನೂನು ಬಾಹಿರವಾಗಿ ಚಟುವಟಿಕೆ ಮಾಡ್ತಾರೆ ಅವ್ರ ಮೇಲೆ ತನಿಖೆ ಆಗ್ಲೇಬೇಕು, ಅವರು ಏನು ನಿಯಮಾನುಸಾರ ಅವರಿಗೆ ತಪ್ಪಿಸಿ ಶಿಕ್ಷೆ ಆಗ್ಲೇಬೇಕು. ಅದು ಒಂದು ಕಡೆ ಇದೆ. ಇನ್ನೊಂದೆಡೆ ಮಾತಾಡೋದಾದ್ರೆ ನಾವು ಹಲವಾರು ಸಭೆಗಳಲ್ಲಿ ಪತ್ರಿಕೆಗೋಷ್ಠಿಗಳ ಜೊತೆ ಮಾತಾಡಿದ್ವಿ. ಯಾರು ರಕ್ಷಣೆ ಮಾಡಬೇಕಾದ ಇಲಾಖೆ ಇಲಾಖೆ ಒಳಗಡೆ ತುಂಬಾ ಭ್ರಷ್ಟಾಚಾರ ನಡೀತದೆ ಅಂತೇಳಿ ಹಲವು ಬಾರಿ ನಾವು ಮಾತಾಡಿದ್ವಿ. ಇದು ಕೂಡ ಅದಕ್ಕೆ ಸಂಬಂಧಪಟ್ಟಿದೆ. ಒಂದು ಮಾನವೀಯತೆ ಇಲ್ದಲೆ ಆರು ತಿಂಗಳು ಸಸ್ಪೆಂಡ್ ಆಗಿದ್ದಲ್ದಲೆ ಈವರೆಗೂ ಕೂಡ ಇವತ್ತಿನವರೆಗೂ ಕೂಡ ಅವರಿಗೆ ಸಂಬಳವನ್ನು ಮಾಡಿಲ್ಲ. ಅಮಾನತು ಮಾಡಿದಾಗ ಅರ್ಧ ವೇತನವನ್ನ ಕೊಡಬೇಕು ಅಂತ ನಿಯಮ ಇದ್ರೂ ಕೂಡ ಅವ್ರಿಗೆ ಅರ್ಧ ವೇತನವನ್ನು ಕೊಟ್ಟಿಲ್ಲ. ಹೋಗ್ಲಿ, ಅಲ್ಲಿಂದ ತೆಗೆದು ಅವ್ರನ್ನ ಆನೆ ಕ್ಯಾಂಪ್ಗೆ ಹಾಕ್ತಾರೆ. ಮೂಡಿಗೆರೆಯ ಆಲ್ದೂರು ವಿಭಾಗದ ಒಂದು ರೇಂಜಿಗೆ ಆನೆ ಕ್ಯಾಂಪ್ಗೆ ಅರುಣ್ ಕುಮಾರ್ ಅನ್ನೋನ್ನ ಬದಲಾಯಿಸ್ತಾರೆ. ಅಲ್ಲಿಂದ ರಿವೋಕ್ ಮಾಡ್ತಾರೆ. ಅಮಾನತಿಂದ ಮತ್ತೆ ಪುನಃ ಏನ್ ಕರ್ತವ್ಯಕ್ಕೆ ಸೇರ್ಕೊಳ್ಳೋಕೆ ಅವಕಾಶ ಕೊಡ್ತಾರೆ. ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಅರುಣ್ ಕುಮಾರ್ ಈಗಾಗಲೇ ಅರುಣ್ ಕುಮಾರ್ ಕೆಲಸ ಮಾಡ್ತಿದ್ರು ಕೂಡ ಈವರೆಗೂ ಕೂಡ ಅವರಿಗೆ ಸಂಬಳ ಮಾಡ್ಲಿಕ್ಕಾಗಿಲ್ಲ.
ಐದು ತಿಂಗಳ ಒಟ್ಟಾರೆ ಹತ್ತು ತಿಂಗಳು ಅವ್ರಿಗೆ ಸಂಬಳ ಇಲ್ಲದೆ ನಮ್ಮ ಗಮನಕ್ಕೂ ಅವರು ದೂರನ್ನು ಕೊಟ್ಟಿದ್ರು. ನೋಡಿ, ನಮ್ಗೆ ಈ ತರ ಸಮಸ್ಯೆ ಆಗ್ತಿದೆ, ದಯಮಾಡಿ ನಮ್ಗೆ ಬೆಂಬಲ ನಿಂತ್ಕೊಳ್ಳಿ ಅಂತ ಹೇಳಿ ತಾಯಿ ನಮ್ಮ ಮನೆ ಹತ್ರ ಬಂದು ನಮ್ಮ ಸಂಘಟನೆ ಬೇರೆ ಬೇರೆ ಸಂಪರ್ಕಿಸಿದ್ರು. ನಾವು ದಲಿತ ಸಂಘಟನೆಗಳು ಒಟ್ಟಾಗಿ ಹೋಗಿ ಇಲ್ಲಿ ಈಗ ಹಾಲಿ ಇರ್ತಕ್ಕಂಥ ಯಶ್ಪಾಲ್ ಅಂತ ಹೇಳಿದ್ದಾರೆ ಸಿ ಸಿ ಎಫ್, ಈಗಿರ್ತಕ್ಕಂಥ ಡಿ ಎಫ್ ಒ ಏನಿದ್ದಾರೆ ಸಂತೋಷ್ ಬಾ ರಮೇಶ್ ಬಾಬು ಅನ್ನೋರು, ಇವರೆರಡು ಜನರನ್ನ ಕೈ ಮುಗಿದು ಕೇಳ್ಕೊಂಡು, ಸರ್ ದಯಮಾಡಿ ಆ ಕುಟುಂಬಕ್ಕೆ ತುಂಬಾ ಕಷ್ಟ ಆಗಿದೆ, ನೀವು ಸಂಬಳನ ಬಿಡುಗಡೆ ಮಾಡಿ, ತನಿಖೆ ಮಾಡಿ, ತನಿಖೆ ಮಾಡಿದಾಗ ಅದು ಏನು ಮುಂದಿನ ತೀರ್ಮಾನ ಕೈಗೊಳ್ಬೇಕು ಅದನ್ನು ಕೈಗೊಳ್ಳಿ, ಅವ್ರಿಗೆ ಬದುಕಲಿಕ್ಕೆ ಅವಕಾಶ ಕೊಡಿ ಅಂತ ನಾನು ಕೂಡ ಅವರಿಗೆ ತುಂಬಾ ರಿಕ್ವೆಸ್ಟ್ ಮಾಡಿದೆ, ಆ ತಾಯಿನೂ ರಿಕ್ವೆಸ್ಟ್ ಮಾಡಿದೆ. ಆದ್ರೆ ಯಾವುದೇ ಕಾರಣಕ್ಕೂ ಅದು ಅಧಿಕಾರಿಗಳು ಒಂದು ಚೂರು ಕೂಡ ಅದನ್ನ ಗಮನ ಕರುಣೆ ಇಲ್ಲದ ತರ ಇವತ್ತಿಗೂ ಕೂಡ ವರ್ತಿಸ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭದ್ರಾ ಹುಲಿ ಯೋಜನೆಗೆ ಒಳಪಡುವ ತಣಿಗೆಬೈಲು ವಲಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಸಾಗುವನೆ ಮರಗಳನ್ನು ಕಡಿತಲೆ ಮಾಡಲಾಗಿದೆ. ಈ ಸಂಬಂಧ ಕರ್ತವ್ಯ ಲೋಪವೆಂದು ಗಾರ್ಡ್ ಅರುಣ್ ಕುಮಾರ್, ಸದ್ದಾಂ ಹುಸೇನ್, ಫಾರೆಸ್ಟರ್ ಸುನಿಲ್ ಕುಮಾರ್ ಅವರನ್ನು ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಮಾನತು ಮಾಡಲಾಗಿದ್ದು, ಪುನಃ ಜುಲೈ ಏಳರಂದು ಕರ್ತವ್ಯಕ್ಕೆ ಸೇರಿಸಿಕೊಳ್ಳಲಾಗಿದೆ. ಅರಣ್ಯ ಆಡಳಿತ ಈವರೆಗೂ ಅರುಣ್ ಕುಮಾರ್ ಅವರಿಗೆ ವೇತನ ನೀಡದೆ ಮಾನಸಿಕವಾಗಿ ಅವರ ಕುಟುಂಬಕ್ಕೆ ಕಿರುಕುಳ ನೀಡುತ್ತಿದ್ದಾರೆ. ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಅರಣ್ಯ ಇಲಾಖೆಯ ಸಿಸಿಎಫ್ ಮತ್ತು ಡಿಎಫ್ಒಗಳು ಈ ಪ್ರಕರಣದ ನಿಜವಾದ ಆರೋಪಿಗಳನ್ನು ರಕ್ಷಣೆ ಮಾಡುವುದಕ್ಕಾಗಿ ಈ ಮೂವರನ್ನ ಮಾನಸಿಕವಾಗಿ ಹಿಂಸಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ನಾನು ಈ ಸ್ಥಳೀಯ ಎಂ ಎಲ್ ಎ ಕೂಡ ನಾನು ಮನವಿ ಮಾಡಿ ಅವ್ರಿಗೆ ಹೇಳ್ತಿದ್ದೆ, ಫೋನ್ ಮಾಡಿ, ಸರ್ ಸಂಸಾರ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ, ಅನ್ನ ತಿನ್ನ ಕಷ್ಟ ಆಗ್ತದೆ, ದಯಮಾಡಿ ಅವರಿಗೆ ಸಂಬಳನ ರಿಲೀಸ್ ಮಾಡಿ ಕೂಡ ಇವತ್ತು ಕೂಡ ಅವ್ರು ಮಾಡ್ತಾರೆ. ಕಾರಣ ಇಷ್ಟೇ, ಇವರು ಖಾಲಿ ಪೇಪರ್ಗೆ ಸೈನ್ ಮಾಡ್ಕೊಡ್ಬೇಕು ಅರುಣ್ ಅವರು, ನಾವು ಏನ್ ಹೇಳಿಕೆ ಕೊಡ್ತೀವಿ ಆ ರೀತಿ ಹೇಳಿಕೆ ಕೊಡ್ಬೇಕು, ಇದು ಡಿಮ್ಯಾಂಡ್. ಅವರು ಅಲ್ಲಿರ್ತಕ್ಕಂಥ ಈಗ ಹಾಲಿ ಇರ್ತಕ್ಕಂಥ ಅಲ್ಲಿ ತಣಿಗೆಬೈಲಿನ ಆರ್ ಎಫ್ ವಲಯ ಅರಣ್ಯಾಧಿಕಾರಿ, ಇಲ್ಲಿರ್ತಕ್ಕಂಥ ಈಗ ಏನು ರಮೇಶ್ ಬಾಬು ಡಿ ಡಿ ಎಫ್, ನಾವು ಹೇಳಿಕೆ ಏನ್ ಕೊಡ್ತೀವಿ ಅದನ್ನ ನೀವು ಬರ್ಕೊಡ್ಬೇಕು. ಇದಕ್ಕೆ ಅವ್ರು ಒಪ್ಪಿಲ್ಲ. ಅರುಣ್ ಕುಮಾರ್ ಅವ್ರ ಮಗ ಏನ್ ಗಂಗಮ್ಮನವ್ರ ಮಗ ಒಪ್ಪಿಲ್ಲ, ಅದು ಸರಿ ಕೂಡ. ನೀವು ಖಾಲಿ ಪೇಪರ್ ಸೈನ್ ಮಾಡ್ಕೊಂಡು ಸರಿಯಲ್ಲ ಸರ್, ನೀವೇನ್ ಬರ್ತೀರ ಬರೀ ಅದನ್ನ ಸೈನ್ ಮಾಡ್ತೀನಿ ಅಂತ ಹೇಳಿ ಅವ್ರು ಒಪ್ಪಿಲ್ಲ. ಆ ಕಾರಣದಿಂದ ಅವ್ರನ್ನ ಪ್ರತಿನಿತ್ಯ ಅವರನ್ನ ಸಂಶೋಧನೆ ಮಾಡೋಕೆ ಕರಿತಿದ್ವಿ. ನಿಮ್ಮ ಮೊಬೈಲ್ ಕೊಡೋದು, ನಿಮ್ಮ ಮನೆ ಕಿಟಕಿ ಯಾವ್ದು ತೋರ್ಸೋದು, ಬಾಗಿಲು ಯಾವ್ದು ತೋರ್ಸೋದು. ಅಲ್ಲ, ಮರ ಕಳ್ಳತನ ಆಗಿರೋದು ಎಂಬತ್ತಕ್ಕೂ ಹೆಚ್ಚು ಮರ. ನನಗೆ ಸ್ಥಳೀಯ ಪತ್ರಿಕೋದ್ಯಮ ಸ್ನೇಹಿತರು ಹೇಳ್ತಾರೆ ನೂರಕ್ಕೂ ಹೆಚ್ಚು ಮರ ಹೋಗಿದೆ ಅಂತ ಹೇಳ್ತಾರೆ. ಇನ್ನೊಂದು ಭಾರಿ ಭಯಾನಕ ವಿಷಯ ಅಂತಂದ್ರೆ, ಅಷ್ಟು ಮರಗಳು ತಣಿಗೆ ಬೈಲಿಂದ ಕಳ್ಳತನಾದ ಭಾರಿ ಗಾತ್ರದ ದೊಡ್ಡ ದೊಡ್ಡ ಮರಗಳು. ನಾವು ಕಾಫಿ ಲೋಡ್ ಮಾಡ್ತೀವಲ್ಲ ಕಂಟೈನರ್, ದೊಡ್ಡ ಕಂಟೈನರ್ ನಲ್ಲಿ ಬೆಂಗಳೂರು ಸಾಗಾಟ ಆಯ್ತು ಅಂತ ಹೇಳ್ತಾರೆ. ಸ್ಥಳೀಯ ಎಂ ಎಲ್ ಎ ಕೂಡ ಅದರಲ್ಲಿ ಭಾಗಿದ್ದಾರೆ ಅಂತ ಹೇಳ್ತಾರೆ. ಅದು ಪತ್ರಿಕೆಯಲ್ಲಿ ಕೂಡ ನಾವು ಕೇಳಿದೀವಿ. ಇಷ್ಟನ್ನೆಲ್ಲ ಮರೆ ಮಾಚಿ ಎಂ ಎಲ್ ಎ ಬಿಟ್ಟರು ಅಲ್ಲಿ, ಅದು ಯಾರ ಮನೆಗೆ ಹೋಯ್ತು ಬೆಂಗಳೂರಲ್ಲಿ ನೂರು ಮರ ಯಾರ ಮನೆಗೆ ಹೋಯ್ತು ಅನ್ನೋದು ಮುಚ್ಚಿ ಮುಚ್ಚಿಟ್ಟಿದ್ರು. ಇಲ್ಲಿ ಸಿ ಅಂದ್ರೆ ಯಶ್ಪಾಲ್ ಅವ್ರದ್ದು ಪಾತ್ರನೇ ಇಲ್ವಾ ಇಲ್ಲಿ? ಹಾಲಿ ಸಿ ಸಿ ಎಫ್ ಆಗಿದಾರಲ್ಲ ಈಗ ಅವರು ಏನು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಇದಾರಲ್ಲ ಇಲ್ಲಿ ಜಿಲ್ಲೆಯಲ್ಲಿ, ಅವ್ರ ಪಾತ್ರನೇ ಇಲ್ವಾ ಇದರಲ್ಲಿ? ಆ ತರ ಒಬ್ಬ ಸಾಮಾನ್ಯ ಒಬ್ಬ ಕಾರ್ಯ ಒಬ್ಬ ಅಲ್ಲಿ ಅರಣ್ಯ ಇಲಾಖೆ ರಕ್ಷಕ ಗಾರ್ಡ್ ಅರುಣ್ ಅರುಣ್ ಕುಮಾರ್ ಎಂಬತ್ತು ಮರ ಕಡಿಯಲಿಕ್ಕೆ ಸಾಧ್ಯ ಉಂಟಾ? ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಹಾಗಾದ್ರೆ ಅರುಣ್ ಕುಮಾರ್ ಮತ್ತೆ ಸದ್ದಾಮನವರು ಮತ್ತೆ ಸುನೀಲ್ ಕುಮಾರ್ ಅವರವರು ಮರ ಕಡಿಯೋದೇ ಆದ್ರೆ ಬೇರೆ ಪಾತ್ರ ಏನಾಯ್ತು ಅಲ್ಲಿ? ವಾಚರ್ ಏನ್ ಮಾಡ್ತಿದ್ರು, ಫಾರೆಸ್ಟ್ ಏನ್ ಮಾಡ್ತಿದ್ರು, ಎ ಆರ್ ಎಫ್ ಏನ್ ಮಾಡ್ತಿದ್ರು, ಎ ಸಿ ಎಫ್ ಏನ್ ಮಾಡ್ತಿದ್ರು? ಅಲ್ಲಿ ಸ್ಪಾಟ್ ಮಾಜರ್ ಮಾಡ್ಲೇ ಇಲ್ವಾ ಇಲ್ಲಿವರೆಗೂ? ಯಾವುದನ್ನು ಮಾಡಿಲ್ಲ. ಒಟ್ಟಾರೆ ಇದನ್ನೆಲ್ಲ ಗಮನಿಸಿದ್ರೆ ಇವರು ತಪ್ಪನ್ನ ಮುಚ್ಚಿ ಹಾಕ್ಲಿಕ್ಕೋಸ್ಕರ ಈ ಅಮಾಯಕರನ್ನ, ಅಮಾಯಕ ಬಡ ಕಾರ್ಮಿಕರನ್ನ, ನೌಕರನ್ನ ಇವ್ರನ್ನ ಅಲ್ಲಿ ತಪ್ಪು ಶಕ್ತಿಗೆ ಒಳಪಡಿಸಿ ನಾವು ಸೋಮವಾರದಿಂದಲೇ ಅವ್ರ ಇಲಾಖೆಯ ಮುಂದೆ ಆ ಸಂಬಳವನ್ನು ಕೊಡು ಕೊಡುವವರು, ವೇತನವನ್ನು ಸಂಪೂರ್ಣವಾಗಿ ಕೊಡುವವರೆಗೂ ಅನಿರ್ದಿಷ್ಟ ಅನಿರ್ದಿಷ್ಟ ಅವಧಿಯ ಹೋರಾಟವನ್ನ ದಲಿತ ಸಂಘಟನೆಯಲ್ಲಿ ಹಮ್ಮಿಕೊಳ್ಳುತ್ತೆ.
ನನಗೂ ಹುಷಾರಿಲ್ಲ, ಮಕ್ಳಿಗೂ ಹುಷಾರಿಲ್ಲ, ಸೊಸೆಗೂ ಹುಷಾರಿಲ್ಲ ಸರ್. ಬೆಳಗ್ಗೆನೂ ಬರೋದು, ಸಾಯಂಕಾಲನೂ ಸರ್. ಇದ್ರೆ ತಗೊಂಡೋಗಿ ನಮ್ಮ ಮನೇಲಿ ಅಂತ ಹೇಳಿದ್ರೆ ಮಗನ ಇದ್ರು ಹೊರಗಡೆ ಹೋಗೋದು ಕೆಲಸಕ್ಕೆ. ಹಾಂ, ನಿನಗೆ ಬಿಡಲ್ಲ, ನಿಮ್ಮ ಮಕ್ಳಿಗೆ ಬಿಡಲ್ಲ, ಎಲ್ಲೋದ್ರೂ ನಿಮ್ಮ ಮಕ್ಳಿಗೆ ಬಿಡಲ್ಲ ಅಂತ ಅಂತಾರೆ ಸರ್.
ಯಾರು ಯಾರು ಹೇಳ್ತಿದ್ರಮ್ಮ?
ಇವ್ರು ಇವರೇ ಆರೋಪ ಸರ್, ಆರೋಪ. ಅವ್ರ ಜೊತೆಗೆ ಮೂರ್ನಾಲ್ಕು ಜನ ಬರೋರು. ಹಾಂ, ಬೆಳಗ್ಗೆ ಸಾಯಂಕಾಲ ನನ್ಗೆ ಫಸ್ಟೇ ಹುಷಾರಿಲ್ಲ ಸರ್, ಹುಷಾರಿಲ್ಲ ಸರ್ ನನಗೆ. ಹಾಂ, ಮಗ ಕೇಳಿದೆ ಅವರಿಗೆ, ಹಾಂ, ನನಗೆ ಆರು ತಿಂಗಳು ಸಸ್ಪೆಂಡ್ ಮಾಡಿದ್ರು ಸರ್. ಅದ್ರ ಮೇಲೆ ಕೆಲ್ಸಕ್ಕೆ ತಗೊಂಡ್ರು ಅವ್ರನ್ನ. ಈಗ ಹತ್ತು ತಿಂಗಳಾದ್ರೂ ನಾವು ಏನು ತಿನ್ಬೇಕು ಸರ್? ಊಟಕ್ಕೆ ಸಮೇತ ಇಲ್ಲ. ನಮ್ಗೆ ತುಂಬ ಕಷ್ಟದೊಳಗದೀವಿ, ನಮ್ಗೆ ಬದುಕಕ್ಕೆ ಆಗ್ತಿಲ್ಲ ಸರ್. ನಮಗೆ ಮಾಡೋಕ್ಕಾಗ್ತಿದ್ರು ನಾವು ವಿಷ ಸಾಯ್ತೀವಿ, ಹಂಗಾಗಿ ಬಿಟ್ವಿ. ನಮ್ಗೆ ಎಲ್ಲೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಹಂಗಾಗಿ ನಾವು ಇಲ್ಲೇ ತನಕ ಬಂದ್ವಿ ಸರ್ ನಾವು.
ಸುದ್ದಿಗೋಷ್ಠಿಯಲ್ಲಿ ಪುಟ್ಟಸ್ವಾಮಿ, ಅರ್ಚನಾ, ಗಂಗಮ್ಮ, ವಿರೂಪಾಕ್ಷ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.